ಹಾಂ, ನಮಸ್ಕಾರ ವೀಕ್ಷಕರೇ. ನಾನಿವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ದೊಡ್ಡಬಳ್ಳಾಪುರ ತಾಲೂಕಿನ ಹೊಣ್ಣೆಘಟ್ಟ ಊರಿಗೆ ಬಂದಿದ್ದೆ. ಇವರು ಕಳೆದ ಒಂದು ಹತ್ತು ವರ್ಷದಿಂದ ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. ಬನ್ನಿ ವೀಕ್ಷ ವೀಕ್ಷಕರೇ, ಈ ರೇಷ್ಮೆ ಕೃಷಿ ಅನುಭವದ ಮಾತುಗಳನ್ನ ಕೇಳೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ತಮ್ಮ ಹೆಸರಣ್ಣ?
ಮರೇಗೌಡ ಅಂತ.
ಮರೇಗೌಡ.
ಹ್ಞೂ,
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ರೇಷ್ಮೆ ಕೃಷಿ?
ನಾವು ಫಸ್ಟು ನಾಟಿ ಮಾಡ್ತಾಯಿದ್ವಿ ಸರ್ ನಾವು ಸಣ್ಣ ವಯಸ್ಸಿನಲ್ಲಿ.
ಹ್ಞೂ ಹ್ಞೂ
ಅವಾಗ ಸ್ವಲ್ಪ ಬಿಟ್ಬಿಟ್ವಿ, ಪೆಬ್ರಿನ್ ಅಂತ ರೋಗ ಬಂತು.
ಹ್ಞೂ ಹಾಂ ಹಾಂ ಹಾಂ
ಅವಾಗೆಲ್ಲ ಇದು ಮಾಡಿಬಿಟ್ಟು ಲಾಸ್ ಇದಕ್ಕೆ ಬಂತು, ಅವಾಗ ಬಿಟ್ಬಿಟ್ವಿ.
ಹಾಂ ಹಾಂ
ಇದು ಬಿತ್ತಳಿ ಬಂದಮೇಲೆ ಸೀಡ್ಸ್ ಇದು ಬಂದ ಮೇಲೆ ತಿಂಗಳ ತಿಂಗಳ ಅವರೇ ಚಾಕಿ ಕೊಡ್ತಾರೆ, ಎರಡು ಜ್ವರಕ್ಕೆ ಮಲಗೋದು.
ಹ್ಞೂ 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 ಹಾಂ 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 ಹಾಂ
ಆಮೇಲೆ ಅದನ್ನು ತಂದುಬಿಟ್ಟು ನಾವು ಒಂದು ಇಪ್ಪತ್ತೈದು ದಿವಸ ಸಾಕಿ ಬಿಟ್ಟರೆ ನಮಗೆ ಒಳ್ಳೆ ಇದಿರುತ್ತೆ.
ಓಕೆ ಓಕೆ ಹಾಂ ಹಾಂ ಹಾಂ
ನಾವು ಇವಾಗ ಒಂದು ನಂದು ಒಂದೂವರೆ ಎಕರೆ ಜಮೀನು, ಅದು ಎರಡು ಬ್ಯಾಚ್ ಮಾಡ್ಕೊಂಡಿದ್ದೀನಿ. ನೂರು ನೂರ ಇಪ್ಪತ್ತೈದು ಮಟ್ಟ ಮಾಡಿಸ್ತಾ ಇದ್ದೆ.
ಹ್ಞೂ ಹಾಂ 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 ಹಾಂ
ಇವಾಗ ನನ್ನ ತಮ್ಮವರು ಅವರು ಒಂದು ಎಕರೆ ಮಾಡಿರು, ಇದೇ ಜೇಂಟ್.
ಹ್ಞೂ ಹ್ಞೂ ಹಾಂ ಹಾಂ
ಈ ಇಬ್ಬರು ಜೇಂಟ್ ಇದರಲ್ಲಿ ಆ ಇಬ್ಬರು ಒಂದು ನೂರೈವತ್ತು ನೂರೈವತ್ತು ಮಟ್ಟ ಮೇಯಿಸ್ತಾ ಇದ್ವಿ ಸರ್.
ಹ್ಞೂ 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 ಮೇಯಿಸ್ತಾ ಇದ್ದೀರಾ.
ಹಾಂ,
ಇದು ಯಾವ ತಳಿಯಣ್ಣ ಇದು ರೇಷ್ಮೆ?
ರೇಷ್ಮೆ ಇದು ಅವರು ಕೊಡ್ತಾರೆ ಸರ್. ಇವಾಗ ಇದು ಇದು ಇದಲ್ಲ, ಇದು ನೋಡಿ, ಇದು ಚಾಕಿನಲ್ಲಿ ಈ ಸೊಪ್ಪು ಈ ಸ್ಟೇಜಿಗೆ ಕೊಡಬೇಕು ನಾವು.
ಹ್ಞೂ ಹ್ಞೂ ಹಾಂ ಹೌದಾ?
ಇದು ಎಳಸು ಎಳೆ ಮಕ್ಳನ್ನ ಹೆಂಗೆ ಸಾಕ್ತೀವೋ ಹಂಗೆ ಸಾಕ್ಕೊಬೇಕು.
Okay okay.
ಅದು ಎಳೆ ಮಕ್ಕಳು ಸಾಕ್ದಂಗೆ ಸಾಕ್ದಾಗ ಅದು ಹಂತ ಹಂತವಾಗಿ ಬಂದ ನಾಲ್ಕನೇ ಜ್ವರಕ್ಕೆ ಬಂದಮೇಲೆ ಅದು ಇದು ಸೊಪ್ಪನ್ನು ಸ್ಟೇಜ್ ಬಲಿಯುತ್ತೆ.
ಹ್ಞೂ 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 ಅಲ್ಲ, ಇದು ತಳಿ ಸರ, ಇದು ರೇಷ್ಮೆದು ತಳಿ.
ಆವಾಗ ಒಂದು ಹಾಂ ಸಿ ಎಸ್ ಆರ್ ಅಂತ ಹೇಳ್ಬಿಟ್ಟು, ಸಿ ಎಸ್ ಆರ್ ಇದು ಸರ್ ಎಮ್ ಫೈವು ಸೊಪ್ಪು ಒಳ್ಳೆ ಚೆನ್ನಾಗಿ ಬರುತ್ತೆ.
ಹ್ಞೂ, ಇದು ಯಾವುದಿದು? ಸಿ ಎಸ್ ಆರಾ? ಅದು ಚೆನ್ನಾಗಿ ಬರ್ತೈತೆ ಅದು ಸೊಪ್ಪು? ಓ, ಎಮ್ ಫೈವ್ ಚೆನ್ನಾಗಿ ಬರ್ತೈತೆ ಸೊಪ್ಪು.
ಎಮ್ ಫೈವ್ ಚೆನ್ನಾಗಿ ಬರುತ್ತೆ.
Okay okay.
V one V one
V one ಇದು ಕಡ್ಡಿ ನಾಟಿ ಮಾಡಿದ್ದ ಸ ಅಗ್ಗಿ ತಂಬಂದಿದ್ದಾನ ಇದು?
ಸರ್. ನಾವು ಕಡ್ಡಿ ನಾಟಿ ಮಾಡಿದ್ವಿ ಆವಾಗಲೇ.
ಹಾಂ ಹಾಂ
ಈಗೆಲ್ಲ ಸೊಸಿಗಳು ಅದರಲ್ಲೇ ಕಡ್ಡಿನೇ ಒಂದು ಪ್ಯಾಕೆಟಲ್ಲೇ ಇಲ್ಲ ಒಂದು ಫೀಲ್ಡಲ್ಲಿ ಹಾಕ್ಕೊಂಬಿಟ್ರೆ ಅದು ಬೇರೆ ಆಗುತ್ತೆ, ಅದು ಸೊಸಿ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದು ಬಿಂದ ಬೆಸ್ಟ್ ಸರ್. ಅದು ಒಂದು ಎರಡು ಮೂರು ತಿಂಗಳು ಸೊಸಿ ಮಾಡಿಬಿಟ್ಟು ಹಾಕಿದ್ರೆ ಬೆಸ್ಟು ಬೆಸ್ಟು
ಬೆಸ್ಟ್ ಅಲ್ವಾ? ಇದು ಸಾಲಿಂದ ಸಾಲಿಗೆ ಎಷ್ಟು ಅಂತರ ಇತ್ತಣ್ಣ?
ಸರ್. ನಾವು ಆವಾಗಲೇ ಕೈಯಲ್ಲಿ ಇದು ಮಾಡ್ಕೊಳಕ್ಕೆ ಇವಾಗ ಅವಾಗ ನಾವು ಐದು ಅಡಿ ಹಾಕಿದ್ವಿ.
ಹ್ಞೂ ಹಾಂ ಹಾಂ ಹಾಂ
ಈಗೆಲ್ಲ ಆರು ಅಡಿ ಎಂಟು ಅಡಿ ಹಾಕ್ಕೊಂಡ್ರೆ ಬೆಸ್ಟು ಸರ್. ಯಾಕೆಂದರೆ ನಾವು ದೊಡ್ಡ ಟ್ಯಾಕ್ಟ್ರನಲ್ಲಿ ಲೇಬರ್ ಸಿಗಲ್ಲ, ಪ್ರಾಬ್ಲಮ್ಮು.
ಹ್ಞೂ ಹಾಂ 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 Okay okay.
ಆದ್ದರಿಂದ ನಾವು ದೊಡ್ಡ ಟ್ಯಾಕ್ಟ್ರನಲ್ಲೇ ಉತ್ಕೊಬೋದು. ಇವಾಗ ನಾವು ನೋಡ್ರಿ, ಇದು ವೀಡೋ ಬಿಟ್ರು ಅಂತ ವೀಡೋ ಬಿಟ್ರು ಅಂತ ಇದರಲ್ಲಿ ನಾವು ಸ್ಟಾರ್ಟ್ ಮಾಡ್ಕೊಂಡು ಕಳೆ ಹೊಡ್ಕೊಬೋದು.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹಾಂ ಹೌದಲ್ಲ ರೀ.
ಇದು ಏನಿಲ್ಲ ಸರ್, ಇದು ಒಂದು ಹತ್ತು ಜನ ಮಾಡೋ ಕೆಲಸ ಇದೊಂದೇ ಮಾಡುತ್ತೆ.
ಹ್ಞೂ ನಿಮ್ದು ಎರಡೂವರೆ ಎಕರೆ ಇದು ಇದೇ ಮೇಂಟೈನ್ ಮಾಡುತ್ತೆ.
ನಮ್ಮ ಇದೇ ಮಾ ನಾವು ನೋಡಿ ಸರ್, ಇವಾಗ ಇದು ಹೊಡ್ಕೊಂಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಇಲ್ಲಿ ಬಿಡೋಣ, ಬೇಡ ಪರವಾಗಿಲ್ಲ, ನಡೆಯುತ್ತೆ, ಸ್ಟಾರ್ಟಿಂಗ್ ನಡೆಯುತ್ತೆ.
ಏನಿದೆ ಹ್ಞೂ ಇದರಲ್ಲಿ ನಾವು ಹೊಡ್ಕೊಂಬಿಟ್ರೆ ನೋಡಿ ಸರ್, ಎಲ್ಲ ಕಳೆ ಇದಾಗುತ್ತೆ.
ಹಾಂ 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 ಹಾಂ
ಅಬ್ಬು
ಇದು ರೇಷ್ಮೆ ಇಲಾಖೆಯಿಂದ ಬಂದಿದ್ದ, ನೀವು ದುಡ್ಡು ನೀವೇ ಹೊರಗಡೆ ತೊಗೊಂಡಿದ್ದಾನೆ?
ನಾವು ಓನಾಗಿ ತಗೊಂಡಿದ್ವಿ ಸರ್.
ಎಷ್ಟು ಬಿತ್ತಿದು?
ಇದು ನಮಗೆ ಮೂವತ್ತೈದು ಸಾವಿರ ರೂಪಾಯಿ ಬಿದ್ದಿದೆ.
ಹ್ಞೂ, ಚೆನ್ನಾಗಿ ಬರ್ತೈತೇನು ರೀ ಇದು?
ಚೆನ್ನಾಗಿ ಬರುತ್ತೆ ಸರ್. ನೋಡಿ ಸರ್, ಎಲ್ಲ ಹೊಡ್ಕೊಂಡು ಈ ಥರ ಎಲ್ಲ ಹೊಡ್ಕೊಂಡು ಕಳೆ ಎಲ್ಲ ಹೊಡೆದು ಇವಾಗ ನೋಡಿ ಸರ್, ಇದು ಎಲ್ಲ ನೋಡಿ ಸರ್, ಇದು ಏನಿಲ್ಲ ಸರ್, ಫುಲ್ಲು ಎಲ್ಲ ನಮಗೆ ಒಳ್ಳೆ ಭೂಮಿ ಇದಾಗಿದೆ.
ಹ್ಞೂ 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 ಹ್ಞೂ
ಇದೆಲ್ಲ ಇದು ಮಾಡಿದ್ರೆ ಒಳ್ಳೆ
ಹ್ಞೂ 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 ಚೆನ್ನಾಗಿ ಬರುತ್ತೆ.
ಗೊಬ್ಬರನೂ ಮಿಕ್ಸ್ ಮಾಡಿರುತ್ತೆ, ಕಳೆನೂ ಇದಾಗುತ್ತೆ, ಎಲ್ಲ ಇದಾಗುತ್ತೆ ಸರ್.
ಹ್ಞೂ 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 ಓಕೆ ಸರ್, ಓಕೆ, ಚೆನ್ನಾಗಿ ಬಂದೈತೆ ಬಿಡಿರಿ ಸೊಪ್ಪು.
ಹ್ಞೂ
ನೀವು ನಾಟಿ ಮಾಡಿ ಇದು ನಾಟಿ ಮಾಡಿದ್ರಲ್ಲ ಸರ್ ಮೊದಲ, ಇದಕ್ಕೆ ಯಾವ ರೋಗಗಳು ಬಂದ್ವನ್ರಿ?
ಹ್ಞೂ ನೋಡಿ ಸರ್, ಇವಾಗ ಇದರಲ್ಲಿ ರೋಗಿ ರೋಗ ಇದೆ.
ಹ್ಞೂ ಹ್ಞೂ
ಬನ್ನಿ ನೋಡಿ, ಇದು ಇದು ಇದ್ರ ಸುಕ್ಕ, ಇದು ಇದು ಕುಂಠಿತ ಮಾಡಿಬಿಡ್ತದೆ ಎಲೆ.
ಹಾಂ ಹಾಂ ಎಲೆ ಕುಂಠಿತ ಮಾಡಿಬಿಡುತ್ತೆ.
ನೋಡಿ, ಇದು ಕುಂಠಿತ ಮಾಡಿಬಿಡ್ತದೆ. ಈ ಥರ ಬಂದರೆ ಇದಕ್ಕೆ ಇದು ಸರ್ ನಾವು ಯಾವುದನ್ನ ಪರ್ಸೆಂಟೇಜ್ ಕಡಿಮೆ ಮಾಡ್ಕೊಂಡು ಫಸ್ಟು ಬಾಸ್ಟಿನ್ನು ಇದು ಅದು ಹೊಡಿತಿದ್ವಿ.
ಹಾಂ ಹಾಂ ಅದು ಹೋಗ್ಲಾಕ ಏನು ಮಾಡ್ತೀರಾ ಅದು ಹೋಗೋಕ್ಕೆ? ಹ್ಞೂ ಹಾಂ ಹ್ಞೂ ಹ್ಞೂ
ಇವಾಗ ಅದೆಲ್ಲ ಪಾಯ್ಸನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಇಲಾಖೆಯಿಂದನೇ ಕೊಡ್ತಾರೆ.
ಹ್ಞೂ ಹಾಂ ಹಾಂ ಹ್ಞೂ
ಇಲ್ಲಿ ಸಲ್ಫರು ಅಂತ ಹಾಕಿಬಿಟ್ಟು ಇದು ಇಪ್ಪತ್ತು ದಿವಸ ನಾವು ಸೊಪ್ಪು ಕೊಡೋಂಗಿಲ್ಲ ಸರ್, ಹುಳು ತರಂಗಿಲ್ಲ.
ಹ್ಞೂ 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 ಒಂದು ಸಾರಿ ಸ್ಪ್ರೇ ಮಾಡಿದ್ಮೇಲೆ ಇಪ್ಪತ್ತು ದಿನ.
ಔಷಧಿ ಹಾಕಿದ್ಮೇಲೆ ಇಪ್ಪತ್ತು ದಿವಸ ತರಂಗಿಲ್ಲ. ಆ ಆ ಪವರ್ ಫುಲ್ ಹೋಗ್ಬಿಡ್ಬೇಕು, ಜೀರೋ ಆಗಬೇಕು ಬೆಳವಣಿಗೆ ಆದಾಗ.
ಓಕೆ ಓಕೆ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆವಾಗ ತಿರ್ಗಿ ಸೊಪ್ಪು ಚೆನ್ನಾಗಿ ಬಂದಿರುತ್ತೆ ಅಂದರೆ ಅದ್ರಾಗ ಪಾಯ್ಸನ್ ಅಂಶ ಇರೋದಿಲ್ಲ.
ಹಾಂ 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 ಹಾಂ
ಇದು ಮೇಯ್ನ್ ಏನು ಅಂದರೆ ಪಾಯ್ಸನ್ ಬೀಳ್ಗುಡ್ದು ಸರ್.
ಹಾಂ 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 ಹಾಂ
ಇದು ಭೂಮಿನಲ್ಲಿ ನಾವು ಚಿಲ್ಲರೆ ಬೆಳೆ ಅದು ಮಾಡಿಬಿಟ್ಟು ಅದರಲ್ಲಿ ನಾವು ಸಸಿ ನಾಟಿ ಮಾಡಿರೂ ಅದರಲ್ಲಿ ಬೆಳೆ ಬರಲ್ಲ.
ಹೌದಲ್ಲ?
ಹ್ಞೂ, ಅದು ಅಷ್ಟು ಭೂಮಿ ಪಾಯ್ಸನ್ ಆಗಿರುತ್ತೆ ಅಂತ ಇವಾಗ ನಮ್ಮ ನ್ಯಾಚುರಲ್ ನೋಡಬೇಕು ಅಂದರೆ ಮನುಷ್ಯನಿಗೆ ಎಷ್ಟು ವಿಷಕಾರಿ ಸೇರ್ತಾ ಇದೆ ಅಂದರೆ ಈ ರೇಷ್ಮೆ ಒಂದು ತೋರಿಸ್ಕೊಡ್ತೈತೆ ಸರ್.
ಹ್ಞೂ ಹ್ಞೂ ಹಾಂ ಹ್ಞೂ ಓ ಪರವಾಗಿಲ್ಲ ಸರ್.
ಹಾಂ, ಇದೇನಿಲ್ಲ, ಈ ಕೊರಜಿನು ಅಂಥದ್ದು, ಈ ಟೊಮೊಟೊ ಕೋಸು ಅದು ಬೆಳೆದಿರ್ತಾರಲ್ರ, ಅದರಲ್ಲಿ ಏನೇ ಮಾಡಿದರೂ ಬೆಳೆ ಆಗೋದಿಲ್ಲ ಆಗೋದಿಲ್ಲ.
ಹ್ಞೂ ಹ್ಞೂ ಹಾಂ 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 ರೇಷ್ಮೆ ಆಗಲ್ಲ. ಹಾಂ, ಯಾಕಂದರೆ ಔಷಧಿ ಹೊಡೆದಿರ್ತಾರಲ್ಲ.
ಔಷಧಿ ತಿಂದಿರ್ತೈತೆ, ಅದಕ್ಕೆ ಎಲ್ಲ ಇದು ಆಗುತ್ತೆ ಸರ್.
ಹ್ಞೂ
ಎಲ್ಲ ನೋಡಿ ಸರ್, ಈ ಸುಳಿ ಸುತ್ತ ಇದರಲ್ಲಿ ಮೈನ್ಸ್ ಇದೆ, ಸೀಡೆ ಸೀಡೆ ಅಂತಾರೆ.
ಹಾಂ ಹಾಂ ಓಕೆ ಓಕೆ
ಇದು ಕುಂಠಿತ ಆಗಿಬಿಡ್ತು ಅಂದರೆ ಇವಾಗ ನೋಡಿ ಈ ಎಲೆ ಏನಿದೆ, ಈ ಎಲೆ ಎಷ್ಟಿಗಿರುತ್ತೆ, ನಮ್ಗೆ ಇಳುವರಿ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಕಡಿಮೆ ಆಗುತ್ತೆ. ಹೌದು ಹೌದು ರೀ, ಹೌದು ಹೌದು ಹೌದು.
ಹಾಂ,
ನೀವು ಪ್ರತಿ ಸಾರಿ ಇದಕ್ಕೆ ಯಾವುದೇ ಥರ ರೇಷ್ಮೆ ಇಲಾಖೆದವ್ರನ್ನ ಕೇಳಿಬಿಟ್ಟೆ ಸ್ಪ್ರೇ ಮಾಡೋದು?
ಸ್ಪ್ರೇ ಮಾಡೋಕಂಬಕು ಅವರು ನಮಗೆ ಮಾಹಿತಿ ಕೊಡ್ತಾರೆ ಇಂಥದ್ದು ಮಾಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಇದು ಮಾಡ್ಕೊಂಡು,
ಹ್ಞೂ ಮತ್ತು ತಿಪ್ಪೆ ಗೊಬ್ಬರ ಹಾಕ್ತೀರೇನ ಇದಕ್ಕೆ?
ಹೌದು ಸರ್, ಆರು ತಿಂಗಳಿಗೆ ಒಂದೊಂದು ಕಿತ್ತ ತಿಪ್ಪೆ ಗೊಬ್ಬರ ಕಂಟಿನ್ಯೂಸ್ ಹಾಕ್ತೀವಿ.
ಹಾಂ, ಎರಡೂವರೆ ಎಕರೆಗೆ ಎಷ್ಟು ಹಾಕ್ತೀರಾ?
ಎರಡೂವರೆ ಎಕರೆಗೆ ಒಂದು ಲೋಡಲ್ಲಿ, ನಮ್ಮ ಲೋಡಲ್ಲಿ ಒಂದು ಹತ್ತು ಲೋಡ್ ಹಾಕ್ತೀವಿ, ಟ್ಯಾಕ್ಟ್ರ್ ಲೋಡಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡ್ತೀವಿ.
ಹ್ಞೂ, ಟ್ಯಾಕ್ಟ್ರಲ್ಲಿ. ಹ್ಞೂ ನಿಮ್ಮ ನಿಮ್ಮ ಹಸುಗಳಿದಾವ?
ನಮ್ಮದು ಇದೆ ಮೂರು ನಾಲ್ಕು ಹಸು ಇದೆ, ಸ್ಯಾಟೇಜ್ ಬಂದು ಕೊಂಡ್ಕೊತೀವಿ.
ಹ್ಞೂ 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 ಹಾಂ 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 ಓಕೆ ಓಕೆ ಅಣ್ಣ.
ಇದ್ರದ್ದು ಇಕ್ಕೆ ಬೀಳ್ತೈತೆ, ಅದನ್ನು ಸ್ವಲ್ಪ ಹೊಡಿತೀವಿ.
ಇದು ಮಾಡಾದ್ಮೇಲೆ ಅಣ್ಣ, ಈಗ ಸಸಿ ನಾಟಿ ಮಾಡಿದ್ರಿ, ನಾಟಿ ಮಾ ನಾಟಿ ಮಾಡಿ ಎಷ್ಟು ದಿನಕ್ಕೆ ನೀವು ಲಿಂಕ್ಸ್ ತೊಂಬಂದ್ರಿ, ರೇಷ್ಮೆ ಹುಳುಗಳು ತೊಂಬಂದ್ರಿ?
ಇದು ಮಾಡ್ಕೊಂಡು ಹ್ಞೂ ಸರ್, ಇದು ಒಂದು ಆರು ತಿಂಗಳು ಫಸ್ಟ್ ಟೈಮು, ಆರು ತಿಂಗಳು ಫಸ್ಟ್ ಟೈಮು.
ಆರು ತಿಂಗಳು. ಹ್ಞೂ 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 ಹ್ಞೂ
ಆಮೇಲೆ ನೆಕ್ಸ್ಟ್ ತಿಂಗಳ ತಿಂಗಳನ್ನು ಬರ್ತಾ ಇರ್ತದೆ ಬರ್ತಾ ಇರ್ತದೆ.
ತಿಂಗಳ ತಿಂಗಳೂ ಬರ್ತಾ ಇರುತ್ತೆ.
ತಿಂಗಳ ಒಂದು ಐದು ದಿವಸ ಹೆಚ್ಚು ಕಡಿಮೆ, ಬೇಸಿಗೆನಲ್ಲಿ ಕಮ್ಮಿ ಆಗ್ಬೋದು, ಮಳೆಗಾಲದಲ್ಲಿ ಜಾಸ್ತಿ ಬರುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ ಹಾಂ ಹಾಂ
ಈ ಕೋಲ್ಡ್ ಸೀಸನ್ನಲ್ಲಿ ಸ್ವಲ್ಪ ಕುಂಠಿತ ಆಗುತ್ತೆ, ಎಲ್ಲ ಇದಾಗುತ್ತೆ.
ಹ್ಞೂ ಹಾಂ ಓಕೆ ಓಕೆ ಎಲ್ಲ ಇದಾಗುತ್ತೆ.
ಹ್ಞೂ
ಇದೇ ಇದೇ ರೇಷ್ಮೆ ಶೆಡ್ಡಣ್ಣ ನಿಮ್ಮದು?
ಹೌದು ಸರ್, ಇದೆ ರೇಷ್ಮೆ ಶೆಡ್ಡು.
ಹಾಂ ಹಾಂ
ಸುತ್ತು ಬಿಸಿಲು ಬೀಳಬಾರ್ದು ಅಂತ ಹೇಳ್ಬಿಟ್ಟು ಶೆಡ್ ನೆಟ್ ಇದು ಮಾಡಿದ್ದೀವಿ.
ಓ ಹಾಂ, ಹೋಗೋಣ ಬನ್ನಿ.
ಹೋಗೋಣ ಒಳಗಡೆ, ಹೋಗೋಣ ಹೋಗೋಣ.
ಹಾಂ ಸರಿ.
ಇದು ನೋಡಿ ಸರ್, ಇದು ಫುಲ್ ಅಲ್ಲಿಗನವರೆಗೂ ಇದು ಇದು ಅದರಿಂದ ಇನ್ನೂ ಚೆನ್ನಾಗಿದೆ. ಬನ್ನಿ, ಅದು ಈಗ ಆಲ್ರೆಡಿ ಇದು ನೆಕ್ಸ್ಟ್ ಬ್ಯಾಚ್, ಇದೊಂದು ಇಪ್ಪತ್ತು ದಿವಸದ ಮೇಲೆ ತರಬೇಕು ಇದು ಕೋಟೆ.
ಹಾಂ ಹೌದಾ? ಹಾಂ ಹಾಂ
ಬೆಳವಣಿಗೆ ಆಗಿದೆ
ಹಾಂ, ಇದು ತುಂಬ ಚೆನ್ನಾಗಿ ಬೆಳೆದು ಬಿಡ್ರಿ ಇದು.
ಬೆಳವಣಿಗೆ ಆಗಿದೆ. ಇದು ಫುಲ್ಲು ಒಂದು ಎಕರೆ ಚಿಲ್ಲರೆ ಇದು ಬರುತ್ತೆ.
ಹ್ಞೂ
ಇದು ನೆಕ್ಸ್ಟ್ ಬ್ಯಾಚು ನೆಕ್ಸ್ಟ್ ಬ್ಯಾಚ್ ಇದಕ್ಕೆ ಲಾಸ್ಟ್ ಆಗ್ತಿದ್ದಂಗೆ ನೆಕ್ಸ್ಟ್ ಅದಕ್ಕೆ ತರ್ತೀವಿ.
ಹಾಂ, ಇದು ನೆಕ್ಸ್ಟ್ ಬ್ಯಾಚು. ಹಾಂ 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 ಓ, ಒಂದೊಂದು ಒಂದೊಂದು ಹಂತ ಮಾಡ್ಕೊಂಬಿಟ್ಟಿದ್ದೀರಿ.
ಆ ಅದ್ರ ದಸೆ ನಮಗೆ ತಿಂಗಳ ತಿಂಗಳ ಸಿಗುತ್ತೆ
ಹಾಂ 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 ಪರವಾಗಿಲ್ಲ ರೀ, ಇದು ತುಂಬ ಚೆನ್ನಾಗಿ ಬೆಳೆದೈತೆ ರೀ ಇದು.
ನೋಡ್ರಿ. ಇದು ಇದು ಇವಾಗ ತರ್ಬೇಕು ಸರ್, ಇದು ಈ ಸ್ಟೇಜಿಗೆ ಬಂದ್ಬಿಡುತ್ತೆ. ಇನ್ನು ಹದಿನೈದು ದಿವಸಕ್ಕೆ ಇನ್ನೂ ಸ್ಟೇಜಿಗೆ ಇನ್ನೂ ಚೆನ್ನಾಗಿ ಬರುತ್ತೆ, ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಇದು ಬಂದ್ಬಿಡುತ್ತೆ ಆಮೇಲೆ. ಹ್ಞೂ, ಇದು ಎರಡನೇ ಮೂರನೇ ಸ್ಟೇಜಿಗೆ ಆದಾಗ ಇದು ಬಂದ್ಬಿಡುತ್ತೆ ಈ ಕಡೆದ್ದು.
ಹಾಂ, ಇದು ಇದು ಮೂರನೇ ಸ್ಟೇಜ್ ನಾಲ್ಕನೇ ಸ್ಟೇಜ್ ಕೊನೆ ಆಗಕ್ಕೆ ತಿರ್ಗಿ ನೆಕ್ಸ್ಟ್ ಒಂದು ವಾರ ಬಿಟ್ಟು ಇದಕ್ಕೆ ತರಬೇಕು. ಕ್ಲೀನ್ ಮಾಡಿಬಿಟ್ಟು ನಮ್ಮ ಮನೆ ಮನೆ ಸ್ವಲ್ಪ ಬ್ಲೀಚಿಂಗು, ಫಾರ್ಮಲಿನ್ನು, ಅವರು ಸರಿಪಿಟ್ಟು ಅವೆಲ್ಲ ಇಲಾಖೆಯವರು ಕೊಡ್ತಾರೆ.
ಹಾಂ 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 ಹ್ಞೂ, ಅವನ್ನೆಲ್ಲ ಹಾಕಿ ಕ್ಲೀನ್ ಮಾಡಿ. ಹಾಂ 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 ಹಾಂ
ಅದನ್ನು ತಂದ್ಬಿಟ್ಟು ನಾವು ಫಸ್ಟ್ ಒಂದು ಟೈಮು ಹೊಡಿಬೇಕು, ಅದನ್ನ ಔಷಧಿ ಎಲ್ಲ ಸ್ಪ್ರೇ ಮಾಡಬೇಕು ಗನ್ನಲ್ಲಿ.
ಹ್ಞೂ
ಆಮೇಲೆ ತಿರ್ಗಾ ವಾಶ್ ಮಾಡಬೇಕು, ತಿರ್ಗಿ ನೆಕ್ಸ್ಟ್ ಹೊಡಿಬೇಕು, ವಾಶ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮೂರು ಟ್ರಿಪ್ ಮಾಡಿಬಿಟ್ಟು ಒಂದು ವಾರದೊಳಗಡೆ ತಿರ್ಗಿ ನೆಕ್ಸ್ಟು ನಾವು ಡ್ರೈ ಆಗಕ್ಕೆ ಬಿಟ್ಬಿಟ್ಟು ಅದಕ್ಕೆ ತಿರ್ಗಿ ನೆಕ್ಸ್ಟು ತಂದು ಶಾಖಿ ಪೇಪರ್ ಬರುತ್ತೆ, ಅದರಲ್ಲಿ ಹಾಕ್ಕೊಂಡು ನಾವು ಇದು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ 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 ಓಕೆ ಸರ್, ಓಕೆ. ಬನ್ನಿ ಸರ್, ನಿಮ್ಮ ರೇಷ್ಮೆ ಮನೆಯ ಸ್ವಲ್ಪ ಪರಿಚಯ ಮಾಡಿಸಿ ಸರ.
ಮಾಡೋಣ.
ಅಣ್ಣ, ಇದು ರೇಷ್ಮೆ ಹಾಕಿರ್ತಾರಲ್ಲ, ಆಜು ಬಾಜು ಅಕ್ಕಪಕ್ಕ ಬೇರೆ ಬೆಳೆಗಳು ಇರಬಾರ್ದಲ್ಲ ಅಂದರೆ?
ಬೇರೆ ಬೆಳೆ ಅಂದರೆ ರಾಗಿ, ಜೋಳ ಇದ್ರೆ ಏನೂ ಆಗಲ್ಲ.
ಹಾಂ
ಮೆಡಿಷನ್ನು ಮದ್ದು ಹೊಡಿತೀವಲ್ರ, ಆ ಬೆಳೆ ಇದ್ದು ಏನಾನ ಗಾಳಿಗೆ ಸ್ಪ್ರೆಡ್ ಆದ್ರೂ ಇದು ಸೂಕ್ಷ್ಮಜೀವಿ.
ಹಾಂ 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 ಹ್ಞೂ, ಸೂಕ್ಷ್ಮಜೀವಿ, ಹೌದೌದು.
ಹ್ಞೂ ಅದು ಇದಕ್ಕಾದರೆ ಸಾಕು.
ರೇಷ್ಮೆ ಹುಳುಗಳು ಸರಿ ಮೇಯಲ್ಲ. ಹ್ಞೂ,
ಒಂದು ಪಕ್ಷ ನಾವು ಬೇರೆ ಬೆಳೆಗೆ ಔಷಧಿ ಅದು ಹೊಡೆದ್ಬಿಟ್ಟು ಬಂದು ಹಿಂಗೆ ಹೊಡೆದ್ಬಿಟ್ಟು ನಾವು ಹಿಂಗೆ ಟಚ್ ಆದ್ರೂ ಇದು ಪಾಯ್ಸನ್ ತಿನ್ನುತ್ತೆ, ಹುಳು ಎಫೆಕ್ಟ್ ಆಗುತ್ತೆ.
ಹುಳು ಎಫೆಕ್ಟ್ ಆಗುತ್ತೆ.
ಹ್ಞೂ, ಬೇರೆ ಬೆಳೆ ಜೋಳ ಇನ್ನೊಂದರಲ್ಲಿ ನಾವು ಹೊಡೆದ್ಬಿಟ್ಟು ಓಡಾಡ್ಕೊಂಬಂದು ನಮ್ಮ ಬಟ್ಟೆನಲ್ಲಿ ಎಲ್ಲ ಇರುತ್ತಲ್ರ, ಅದು ಬಂದು ಟಚ್ ಆದ್ರೂ ಇದಾಗುತ್ತೆ.
ಓಹೋ ಹೋ ಹೋ. ಹಾಂ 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 ಇದಾಗುತ್ತೆ. ವಾ ವಾ.
ಭಾರಿ ಸೂಕ್ಷ್ಮ ಸರ್ ಇದು.
ಹಾಂ ಹಾಂ ಹಾಂ
ಫುಡ್ ಪಾಯ್ಸನ್ ಪಾಯ್ಸನ್ ಸೇರಬೇಕು ಅಂದರೆ ರೇಷ್ಮೆ ಒಂದು ತೋರಿಸ್ಕೊಡುತ್ತೆ ಸರ್. ಯಾವುದೇ ಬೆಳೆನಲ್ಲಿ ಬೆಳೆದ್ರೂ ಅದರಲ್ಲಿ ನಾವು ತಿಂದ್ಬಿಡ್ತೀವಿ ಮನುಷ್ಯರು.
ಹಾಂ ಹಾಂ
ಅದೇ ರೇಷ್ಮೆ ತಿಂತು ಅಂದರೆ ಅದು ಬದುಕೋ ಕೆಪಾಸಿಟಿ ಇಲ್ಲ, ಅದು ರೇಷ್ಮೆ ಮಾ ಆಗೋದೇ ಇಲ್ಲ, ಆಗೋದಿಲ್ಲ.
ರೇಷ್ಮೆ ಆಗೋದಿಲ್ಲ.
ಅವಾಗ ನನ್ನ ಭೂಮಿ ಕರೆಕ್ಟಾಗಿದೆ, ಪಾಯ್ಸನ್ ಇಲ್ಲ ನನ್ನ ಭೂಮಿನಲ್ಲಿ ಅಂತ ಹೇಳ್ಬೋದು.
ಹಾಂ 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 ಓಕೆ ಸರ್, ಓಕೆ ಓಕೆ.
ಅದೇ ಬೇರೆ ಭೂಮಿನಲ್ಲಿ ಅಂಥ ಭೂಮಿ ಇವಾಗ ನಾವು ಬೇರೆ ನೆಲಕ್ಕೆ ಭೂಮಿಗೆ ಹಾಕ್ಬಿಟ್ಟು ಟೊಮೊಟೊ, ಆಲೂಗೆಡ್ಡೆ, ಕೋಸು ಇಂಥವು ಬೆಳೆದ್ಬಿಟ್ಟು ಅದಕ್ಕೆ ಎಲ್ಲ ಹೆವಿ ಔಷಧಿ ಪೋರೆಟ್ಟು ಅಂತ ಹಾಕ್ಬಿಟ್ಟು ಬಂದು ನಾವು ತಂದು ಆ ಸೊಪ್ಪು ಹಾಕಿದರೆ ಹುಳು ನಾಲ್ಕನೇ ಜರ ಮೂರನೇ ಹಂತದವರೆಗೂ ಸರಿ ಇರುತ್ತೆ.
ಹ್ಞೂ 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 ಹ್ಞೂ
ಲಾಸ್ಟ್ ರೇಷ್ಮೆ ಆಗುತ್ತೆ ಅನ್ನೋ ಸ್ಟೇಜಲ್ಲಿ ಅದು ರೇಷ್ಮೆ ಕಟ್ಟೋದಿಲ್ಲ.
ಹ್ಞೂ ಕಟ್ಟೋದಿಲ್ಲ.
ಆವಾಗ ಗೊತ್ತಾಗುತ್ತೆ ಮನುಷ್ಯನ ಹುಳುವಿಗೆ ಅಷ್ಟು ಪಾಯ್ಸನ್ ಇದ್ದಾಗ ಮನುಷ್ಯನಿಗೆ ಎಷ್ಟು ಸೇರುತ್ತೆ ಸೇರುತ್ತೆ ಪ್ರತಿಯೊಂದು ಕೆಮಿಕಲ್ಲು ಮನುಷ್ಯನಿಗೆ ಸೇರಿ ತಟ್ಕೊಂಡು ಅದಕ್ಕೆ ಅವನಿಗೆ ಅರ್ಧ ವಯಸ್ಸು ಆಯಸ್ಸು,
ಎಷ್ಟು ಸೇರುತ್ತೆ ಅನ್ನೋದು. ಹ್ಞೂ ಹಾಂ, ಓಕೆ ಸರ್, ಓಕೆ. ನಿಜ ನಿಜ ಬಿಡಿ ಸರ್.
ಇಲ್ಲ ಅರ್ಧ ಆಯಸ್ಸು
ಇದು ಒಳ್ಳೆ ಮಾತು ಸರ್, ಇದು ನಿಜವಾದ ಮಾತು.
ಅಲ್ಲ, ಅರ್ಧ ಆಯಸ್ಸು ಸರ್. ಇವಾಗ ಫುಡ್ಡು ಪಾಯ್ಸನ್ ಮೊದಲು ಹಿಂದಿನ ಕಾಲದಲ್ಲಿ ಅವರು ತಿಪ್ಪೆ ಗೊಬ್ಬರ ಹಾಕ್ತಾಯಿದ್ರು, ಕೆರೆ ಗೋಡು ಹೊಡಿತಾಯಿದ್ರು, ಯಾವುದೇ ಕೆಮಿಕಲ್ ಯೂಸ್ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಷ್ಟೇ ಗಟ್ಟಿ ಪುಷ್ಟಿಯಾಗಿರೋರು, ಅಷ್ಟೇ ವಯಸ್ಸನ್ನು ಕಳೆಯೋರು.
ಹ್ಞೂ
ಇವತ್ತು ಎಂಬತ್ತೈದು ತೊಂಬತ್ತು ಅಂದರೆ ಲಾಸ್ಟ್ ಅವರು, ಅದ್ರ ಮೇಲೆ ನೂರರ ಮೇಲೆ ಬದುಕ್ತಾ ಇದ್ದಿದ್ದು.
ಹ್ಞೂ ಹೌದೌದೌದು
ಇವಾಗ ಅಟ್ಲೀಸ್ಟ್ ಐವತ್ತು ಅಂದರೆ ಹೈಯೆಸ್ಟು.
ಹೌದೌದು, ನಿಜ ನಿಜ ಸರ್, ನಿಜ.
ಹಾಂ.